ದೇವರ ಕಾರಣ ಇಟ್ಕೊಂಡು ಏನು ಜಾತಿ ಹಲ್ಲೆ ಮಾಡಿದ್ರು, ಜಾತಿ ಕಾರಣದ ಹಲ್ಲೆ ಮಾಡಿದ್ರಲ್ಲ, ಅದೇ ದೇವರಿಗೆ ಸ್ವತಃ ನಮ್ಮ ಮಾರುತಿ ತನ್ನ ಕೈಯಾರೆ ಪೂಜೆ ಮಾಡಿದ್ದಾನೆ.
ಈ ಊರಿನ ಜನಕ್ಕೆ ನಂಗೆ ಹೊಡೆದು ಬಡ್ದು ತುಂಬ ತೊಂದರೆ ಕೊಟ್ಟಿದ್ದಾರೆ. ಭಗವಂತ ಅವರಿಗೆ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ.
ಮತ್ತೆ ಇಲ್ಲಿ ದೇವ್ರನ್ನ ಕೈ ಮುಗಿದ ಕೂಡಲೇ ಅದೇನೋ ಪ್ರತ್ಯಕ್ಷ ಆಗಿ ಹೊರ ಆ ಭಾವನೆ ಅಂತ ಅಲ್ಲ. ದೇವರ ಮುಂದೆ ಆಗಲಿ, ಅದು ದೆವ್ವದ ಮುಂದೆನೇ ಆಗಲಿ, ಎಲ್ಲರೂ ಕೂಡ ಸರಿ ಸಮಾನ.
ಹೊಡೆದು ನೀನು ಯಾಕೆ ಬಂದೆ, ನಿಮ್ಮ ಮಾದಿಗ ನಾವು ತಿಂಗಳು ಪೂಜೆ ಇಟ್ಟಿದ್ದೀವಿ ಇವತ್ತು, ನೀನು ಯಾಕೆ ಬಂದೆ, ಇವತ್ತು ನಮಗೆ ಭಂಗ ಆಗಿದೆ.
ಅಸ್ಪೃಶ್ಯತೆ ಅನ್ನೋದು ಒಂದು ದೊಡ್ಡ ರೋಗ, ಅದು ಜಾತಿ ರೋಗ. ಅದು ಈ ಮೌಢ್ಯ ನಿಮ್ಮನ್ನೂ ಸುಡುತ್ತೆ, ಸಮಾಜವನ್ನು ಸುಡುತ್ತೆ.
ಇವತ್ತು ನಾವು ಟೆಂಪಲನ್ನು ಓಪನ್ ಮಾಡಿ ಅವರಿಗೆ ಪೂಜೆಯನ್ನು ಮಾಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ವಿ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ. ಜನವರಿ 1ನೇ ತಾರೀಕು ಈಗ ನನ್ನ ಪಕ್ಕದಲ್ಲಿರುವಂಥ ಮಾರುತಿಗೆ ಇಲ್ಲಿ ಕೆಲಸಕ್ಕೆ ಅಂತ ಬಂದಿರುವಾಗ, JCB ಕೆಲಸಕ್ಕೆ ಅಂತ ಬಂದಿರುವಾಗ ಜಾತಿ ಕಾರಣಕ್ಕೆ ಆತನ ಮೇಲೆ ಹಲ್ಲೆ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ನವರು ದೂರೆಲ್ಲ ದಾಖಲಿಸ್ಕೊಂಡಿದ್ರು, ಕೆಲವ್ರನ್ನ ಅರೆಸ್ಟ್ ಮಾಡಿದ್ರು, ಕೆಲವ್ರನ್ನ ಅರೆಸ್ಟ್ ಮಾಡಿರಲಿಲ್ಲ. ಆ ಕಾರಣಕ್ಕೆ ಇವತ್ತು ನಾವು ಇಲ್ಲಿಗೆ ಬಂದಿದ್ವಿ. ಮತ್ತು ಇನ್ನೊಂದು ಅವತ್ತು ಒಂದು ಡಿಮ್ಯಾಂಡ್ ಇತ್ತು, ಏನು ಅಂತಂದರೆ ದೇವರ ಕಾರಣವನ್ನು ಇಟ್ಕೊಂಡು ಜಾತಿಯನ್ನು ನಿಲ್ಲಿಸಿ ಅವರು ಹಲ್ಲೆ ಮಾಡಿದ್ರು. ಹಾಗಾಗಿ ಆ ದೇವರು ಈ ಜಾತಿಯನ್ನು ಬೇಡ ಅಂತ ನೋಡೋಣ ಅನ್ನೋದೊಂದು ನಮಗೆ. ಇವತ್ತು AC ಅವರು ಮತ್ತು ಅಡಿಷನಲ್ SP ಅವ್ರ ಹತ್ರ ನಾವು ಮಾತಾಡಿ ಆ ದೇವಸ್ಥಾನಕ್ಕೆ ಪ್ರವೇಶ ಕೊಡಬೇಕಾಗಿರುವಂಥದ್ದು ಸಂವಿಧಾನಿಕವಾದಂಥ ಹಕ್ಕು ಇವತ್ತು ಕೊಡಿಸ್ಬೇಕು ಅಂತ ನಾವು ಕೇಳಿದ್ವಿ. ಅವರು ನಮ್ಮೆಲ್ಲರನ್ನು ಕೂಡ ಇಲ್ಲಿ ಕರ್ಕೊಂಡು ಬಂದು ದೇವಸ್ಥಾನದ ಬಾಗಿಲುಗಳನ್ನ ಓಪನ್ ಮಾಡಿ ದೇವರ ದರ್ಶನ ಮಾತ್ರ ಅಲ್ಲ, ಸ್ವತಃ ದೇವರ ಕಾರಣ ಇಟ್ಕೊಂಡು ಏನು ಜಾತಿ ಹಲ್ಲೆ ಮಾಡಿದ್ರು, ಜಾತಿ ಕಾರಣದ ಹಲ್ಲೆ ಮಾಡಿದ್ರಲ್ಲ, ಅದೇ ದೇವರಿಗೆ ಸ್ವತಃ ನಮ್ಮ ಮಾರುತಿ ತನ್ನ ಕೈಯಾರೆ ಪೂಜೆ ಮಾಡಿದ್ದಾನೆ. ಹಾರ ಹಾಕಿದ್ದಾನೆ, ಅರ್ಶಿನ ಕುಂಕುಮ ಇಟ್ಟಿದ್ದಾನೆ, ಗಂಧದ ಕಡ್ಡಿ ಹಚ್ಚಿದ್ದಾನೆ, ಕರ್ಪೂರ ಹಚ್ಚಿದ್ದಾನೆ, ಕೈ ಮುಗ್ದಿದ್ದಾನೆ. ಆತನ ದೈವ ಭಕ್ತಿ ಆತಂದು. ಮತ್ತೆ ಇಲ್ಲಿ ದೇವ್ರನ್ನ ಕೈ ಮುಗಿದ ಕೂಡಲೇ ಅದೇನೋ ಪ್ರತ್ಯಕ್ಷ ಆಗಿ ಹೊರ ಆ ಭಾವನೆ ಅಂತ ಅಲ್ಲ. ದೇವರ ಮುಂದೆ ಆಗಲಿ, ಅದು ದೆವ್ವದ ಮುಂದೆನೇ ಆಗಲಿ, ಎಲ್ಲರೂ ಕೂಡ ಸರಿ ಸಮಾನರು. ಇಲ್ಲಿ ಯಾರು ಕೂಡ ಮೇಲು ಕೀಳು ಅನ್ನೋದು ಇರಬಾರ್ದು. ಮತ್ತು ನಾವು ಸಮಾನರಾಗಿದ್ದೀವಿ ಅನ್ನೋಂಥ ಒಂದು ಸಾಂಕೇತಿಕವಾಗಿ ಅದನ್ನು ಪ್ರದರ್ಶನ ಮಾಡುವಂಥ ಅಗತ್ಯ ಇದೆ ಇವತ್ತು. ಸೊ ಹಾಗಾಗಿ ನಾವಿವತ್ತು ಈ ಕೆಲಸವನ್ನು ಮಾಡಿದ್ದೀವಿ. ಅಸ್ಪೃಶ್ಯತೆ ಅನ್ನೋದು ಒಂದು ದೊಡ್ಡ ರೋಗ, ಅದು ಜಾತಿ ರೋಗ. ಅದು ಆದಷ್ಟು ಬೇಗ ತೊಲಗಲಿ. ಮತ್ತು ಇನ್ನೊಂದೇನು ಅಂದರೆ, ಮಾರುತಿ ಮಾದಿಗರ ಜಾತಿಗೆ ಸಂಬಂಧಪಟ್ಟವನು. ಈಗ ಶ್ರೀಕೃಷ್ಣ ಇಲ್ಲಿರುವಂಥದ್ದು, ಕೃಷ್ಣನ ಆರಾಧಕರಾದಂತಹ ಗೊಲ್ಲರು ಹೇಳ್ತಾ ಇರೋದು ಮಾದಿಗರಲ್ಲಿ ಬಂದರೆ ನೀವು ಕುಲ ಕೆಟ್ಟೋಗ್ತೀರಾ ಅಂತ. ಆದ್ರೆ ಅವ್ರು ತಿಳಿಸೋದೇನು ಅಂತಂದ್ರೆ, ಸ್ವತಃ ಶ್ರೀಕೃಷ್ಣನೇ ಮಾದಿಗರ ಜಾಂಬವತಿಯನ್ನು ಮದುವೆ ಆಗಿದ್ದು. ಸೊ ಸ್ವತಃ ಹೆಂಡತಿಯನ್ನಾಗಿ ಮಾದಿಗರ ಜಾಂಬವತಿಯನ್ನು ಮದುವೆ ಆಗಿದ್ದಂತಹ ಕೃಷ್ಣ, ಜಾಂಬವಂತನನ್ನ ಮಾದಿಗರ ಜಾಂಬವಂತನನ್ನ ಮಾವನಾಗಿ ಪಡೆದಂಥ ಕೃಷ್ಣ ಈ ಜಾತಿಯನ್ನು ಕಡೆಗಣಿಸ್ತಾನೆ ಅಂತ ನಿಮಗೆ ಯಾಕೆ ಅನ್ನಿಸ್ತು ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಸಾಧ್ಯವಾದಷ್ಟು ನೀವು ಮೌಢ್ಯದಿಂದ ಹೊರಗಡೆ ಬನ್ನಿ.
ಈ ಮೌಢ್ಯ ನಿಮ್ಮನ್ನೂ ಸುಡುತ್ತೆ, ಸಮಾಜವನ್ನು ಸುಡುತ್ತೆ. ಅದರಿಂದ ಹೊರಗಡೆ ಬನ್ನಿ ಅಂತ ಒಂದು ನಾವು ಅವ್ರನ್ನಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಾ, ಮಾರುತಿ ಹೃದಯ ಬಹಳ ವಿಶಾಲವಾದ್ದು, ಬಹಳ ಖುಷಿ ಅನ್ಸುತ್ತೆ ಆತನ ಬಗ್ಗೆ, ನನಗೆ ಹೆಮ್ಮೆ ಅನ್ಸುತ್ತೆ. ಯಾವ ಜಾತಿಯನ್ನ ಅವರು ಅವಮಾನ ಪಡಿಸಿದ್ರು, ಆ ಜಾತಿಯಲ್ಲಿ ಹುಟ್ಟಿದಂಥ ಮಾರುತಿ ಇವತ್ತು ಬಯಸ್ತಾ ಇರೋದೇನು ಅಂತಂದ್ರೆ, ನನಗೆ ಯಾರು ಹಲ್ಲೆ ಮಾಡಿದ್ರಲ್ಲ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರಿಗೆ ಒಳ್ಳೆ ಬುದ್ಧಿ ಬರಲಿ, ಅವ್ರನ್ನ ನಾನು ದ್ವೇಷ ಮಾಡಲ್ಲ ಅಂತ. ಇದು ನಮಗೆ ನಿಜವಾಗ್ಲೂ ಬೇಕಾಗಿದ್ದು. ನಾವಿಲ್ಲಿ ಬರೋಕ್ ಮುಂಚೆ ಒಂದು ಘೋಷಣೆಯನ್ನ ಮಾಡಿ ಬಂದಿದ್ವಿ, ನಾವು ಪ್ರೀತಿಯ ಬೀಜವನ್ನ ನೆಟ್ಟು ಪ್ರೀತಿಯ ಹೂವನ್ನು ಹರಳಿಸೋದಕ್ಕೋಸ್ಕರ ಹೋಗ್ತಾ ಇದೀವಿ. ಇದೇ ಮಾತನ್ನು ಹೇಳಿ ಇಲ್ಲಿಗೆ ಬಂದಿದ್ವಿ. ಇವತ್ತು ಆ ಕೆಲಸವನ್ನ ಮಾಡಿದ್ವಿ. ಬಟ್ ದುರಂತ ಏನು ಅಂತಂದ್ರೆ, ಊರಿನವರು ನಮ್ಮ ಜೊತೆ ಸೇರ್ಬೇಕಿತ್ತು, ಸೇರಿಲ್ಲ. ಒಂದೇ ಸರಿಗೆ ಎಲ್ಲವೂ ಕೂಡ ಬದಲಾಗ್ಬಿಡುತ್ತೆ ಅಂತ ಏನೋ ಹೇಳಕ್ಕಾಗಲ್ಲ. ನಿಧಾನವಾಗಿ ಆದ್ರೂ ಕೂಡ ಅವ್ರ ಎದೆಗಳಲ್ಲಿ ಆ ಪ್ರೀತಿಯ ಹೂ ಅರಳಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ, ನಾವು ಇವತ್ತೆಲ್ಲರೂ ಕೂಡ ಸೇರಿ ಇಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದೋದ್ರ ಮೂಲಕ ಇವತ್ತಿನ ದೇಗುಲ ಪ್ರವೇಶಕ್ಕೆ ಒಂದು ಸುಖಾಂತ್ಯವನ್ನು ಹಾಡ್ತೀವಿ.
ಈ ಊರಿನ ಜನಕ್ಕೆ ನಂಗೆ ಹೊಡೆದು ಬಡ್ದು ತುಂಬ ತೊಂದರೆ ಕೊಟ್ಟಿದ್ದಾರೆ. ಭಗವಂತ ಅವರಿಗೆ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ. ದೇವಸ್ಥಾನ ಪ್ರವೇಶ ಮಾಡೋದಕ್ಕೆ ಒಳ್ಳೇದು ಮಾಡಲಿ ಭಗವಂತ, ನಾನು ಅವ್ರನ್ನ ದ್ವೇಷ ಮಾಡಲ್ಲ, ಪ್ರೀತಿ ಮಾಡ್ತೀನಿ ಅಂತ ಹೇಳಿ.
ಯಾವ ಕಾರಣಕ್ಕೆ ಹಲ್ಲೆ ಆಗಿದೆ?
ಸರ್ ಇಲ್ಲಿ ನೀವು ಯಾಕೆ ಅಷ್ಟು ಅಂತ ಕೇಳಿದ್ರು ಬಂದು ನನಗೆ ಕೆಲಸ ಮಾಡ್ಬೇಕಾದ್ರೆ ಬಂದು ನೀವು ಯಾಕೆ ಅಷ್ಟಪ್ಪ ಅಂತ ನಾನು ಕೇಳಿದ್ರು. ನಾನು ಹೇಳೋಷ್ಟಿಗೆ ಅವರೇ ನೀವು ಏಕೆ ಜನನ ಅಂತ ಕೇಳಿದ್ರು. ಹ್ಞೂ ಸ್ವಾಮಿ ಅಂದೆ. ಅವಾಗ ನೀವು ಮಾದಿಗರಲ್ವಾ ಅಂದರು. ಇದೇ ಜಾಗದಲ್ಲಿ ಏನು ಮಾಡಿದ್ರು, ಗಾಡಿ ಆಫ್ ಮಾಡಪ್ಪ ಅಂತ ಹೇಳಿ. ಗಾಡಿ ಆಫ್ ಮಾಡಪ್ಪ ಅಂದ್ರೆ ಗಾಡಿ ಆಫ್ ಮಾಡಿದೆ. ಹಂಗೆ ಅಂದಿದ ತಕ್ಷಣನೇ ಅವಶ್ಯ ಶಬ್ದಗಳಿಂದ ನನಗೆ ಬೈದು, ಏನೋ 30-40 ಜನ ಇದ್ದಂಥವ್ರು ಎಲ್ಲರೂ ಗಾಡಿ ಮೇಲೆ ಹತ್ತಿ ನನಗೆ ತುಂಬ ಹೊಡೆದ್ರು. ಹೊಡೆದು ನೀನು ಯಾಕೆ ಬಂದೆ, ನಿಮ್ಮ ಮಾದಿಗ ನಾವು ತಿಂಗಳು ಪೂಜೆ ಇಟ್ಟಿದ್ದೀವಿ ಇವತ್ತು, ನೀನು ಯಾಕೆ ಬಂದೆ ಇವತ್ತು, ನನಗೆ ಭಂಗ ಆಗಿದೆ ಅಂತೇಳಿ ಏನು ಹುಡುಗರು ಎಲ್ಲರೂ ತುಂಬ ಕಲ್ಲು ದೊಣ್ಣೆಯಿಂದ ಎಲ್ಲ ಹೊಡೆದು, ನಿಮ್ಮ ಮಾದಿಗ ನನ್ನ ಮಗ ನಮ್ಮ ಇದಕ್ಕೆ ಬರಬಾರ್ದಿತ್ತು, ಬಂದು ನಮಗೆ ಭಂಗ ಮಾಡಿದ್ಯಾ, ಇವನು ನನ್ನ ಜೇಬಲ್ಲಿದ್ದಂಥ 20,000 ರೂಪಾಯಿ ಹಣವನ್ನು ಚೀಟಿ ಕಟ್ಟಂಗೆ ಮಡಿಕೊಂಡಿದ್ದೆ ಸರ್, ಅದನ್ನು ಹೊಡೆದು ಬಡ್ದು ಕಿತ್ಕೊಂಡಿದ್ದಾರೆ.
ಎಕ್ಸೈಟ್ ಆಗ್ಬೇಡ, ಆರಾಮಾಗಿ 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 ಮಾತಾಡು.
ಏನು ಒಂದು ಸ್ವಲ್ಪ ನೆಮ್ಮದಿ ಅನಿಸಿದೆ. ಅವ್ರಿಗೂ ಒಳ್ಳೇದು ಮಾಡಲಿ ಭಗವಂತ ಅಂತ ನಾನು ಹಾರೈಸ್ತೀನಿ. ಎಲ್ಲರಿಗೂ ದೇವರು ಒಂದೇ, ಅಸ್ಪೃಶ್ಯತೆ ಅನ್ನೋದು ಈ ಊರಿಂದ ತೊಲಗಬೇಕು ಸರ್.
ಇಲ್ಲಿ ಅಸ್ಪೃಶ್ಯತೆ ಆಚರಣೆ ಇತ್ತು ಅಂತ ಹೇಳಿದ್ರು. ಮೊನ್ನೆ ಏನು ಇನ್ಸಿಡೆಂಟ್ ಆಯಿತು, ಮಾರುತಿ ಅನ್ನೋರ ಮೇಲೆ ಏನು ಹಲ್ಲೆಯನ್ನು ಮಾಡಿದ್ರು, ಅದಾದ ನಂತರ ಅದು ಬೆಳಕಿಗೆ ಬಂತು. ಮುಂಚೆ ನಮ್ಮ ತಾಲೂಕು ಆಡಳಿತಕ್ಕೆ ಅಥವಾ ಜಿಲ್ಲಾಡಳಿತಕ್ಕೆ ಇದು ಗಮನಕ್ಕಿರಲಿಲ್ಲ. ಈ ಒಂದು ಕೃತ್ಯ ನಡೆದ ನಂತರ ನಮ್ಮ ಗಮನಕ್ಕೆ ಬಂದ ನಂತರ ಎಲ್ಲ ನಮ್ಮ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ಜಿಲ್ಲಾ ವರಿಷ್ಠಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಪ್ರತಿಯೊಬ್ಬರು ಕೂಡ ಈ ಒಂದು ಗ್ರಾಮಕ್ಕೆ ಬಂದು ಮತ್ತು ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ಎಲ್ಲರೂ ಕೂಡ ಬಂದು ಈ ಒಂದು ಅಸ್ಪೃಶ್ಯತೆ ಆಚರಣೆ ಬಗ್ಗೆ ಒಂದು ಶಾಂತಿ ಸಭೆಯನ್ನ ಮಾಡಬೇಕು ಗ್ರಾಮದಲ್ಲಿ. ಈ ರೀತಿ ಅಸ್ಪೃಶ್ಯತೆ ಆಚರಣೆ ಸರಿಯಲ್ಲ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀವಿ. ನಂತರದಲ್ಲಿ ಅನೇಕ DSS ಮುಖಂಡರುಗಳು ಈ ರೀತಿ ಆಚರಣೆ ಮಾಡೋದು ತಪ್ಪು ಅನ್ನೋದು ಒಂದು ನಮ್ಮ ಮೇಲೆ ಒಂದು ಈ ಜಿಲ್ಲಾಡಳಿತ ಅವರು ಕ್ರಮ ವಹಿಸಬೇಕು ಅಂತ ಒಂದು ಒತ್ತಾಯವನ್ನು ಏರಿದಂತ ಹಿನ್ನೆಲೆಯಲ್ಲಿ ನಾವು ಕೂಡ ಇದ್ರ ಬಗ್ಗೆ ಯಾವಾಗ್ಲೂ ಕೂಡ ಅಪೋಸ್ ಮಾಡ್ತಾನೆ ಬಂದಿದ್ದು. ಆದ್ರೂ ಕೂಡ ಇವತ್ತು ಏನೋ ಗ್ರಾಮಸ್ಥರ ಸಮ್ಮುಖದಲ್ಲೇ ಈ ಒಂದು ಕಂಬದ ರಂಗನಾಥ ಸ್ವಾಮಿ ಟೆಂಪಲ್ ಅನ್ನ ಓಪನ್ ಮಾಡಿ ಪ್ರತಿಯೊಬ್ಬರು ಕೂಡ ಇದು ಪಬ್ಲಿಕ್ ಪ್ಲೇಸ್ ಆಗಿರೋದ್ರಿಂದ ಎಲ್ಲರೂ ಕೂಡ ಅವಕಾಶ ಕೊಡಬೇಕು, ಸಮಾನತೆಯಿಂದ ಅದನ್ನ ಪಬ್ಲಿಕ್ ಪ್ಲೇಸ್ ಅನ್ನ ಬಳಸ್ಕೊಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಕೂಡ ಇವತ್ತು ಪೊಲೀಸ್ ಇಲಾಖೆ ಮತ್ತೆ ನಮ್ಮ ರೆವೆನ್ಯೂ ಇಲಾಖೆ ಮತ್ತು ತಹಶೀಲ್ದಾರ್ ಅವರು ಎಲ್ಲರ ಒಂದು ಗ್ರಾಮಸ್ಥರ ಸಮ್ಮುಖದಲ್ಲಿ ಇವತ್ತು ಓಪನ್ ಮಾಡೋಣ ಅನ್ಕೊಂಡು ನಾವು ಪ್ರಯತ್ನ ಪಟ್ಟು, ಆದ್ರೂ ಕೂಡ ಯಾವುದೇ ಗ್ರಾಮಸ್ಥರು ಮುಂದೆ ಬರಲಿಲ್ಲ. ಈ ಒಂದು ಟೆಂಪಲ್ ಅನ್ನ ಬೀಗ ಹಾಕೊಂಡು ಅವರು ಅಬ್ಸ್ಕೊಂಡಾಗಿದ್ದಾರೆ ಅಂತ ಮಾಹಿತಿ ಬಂದಂತ ಹಿನ್ನೆಲೆಯಲ್ಲಿ ನಾವೆಲ್ಲ ಏನು ಪ್ರೊಸೀಜರ್ ಪ್ರಕಾರ ಏನು ಮಹಾಜರ್ ಮಾಡಬೇಕು ಅದನ್ನ ವಿಡಿಯೋಗ್ರಫಿ ಮಾಡ್ಕೊಂಡು ಗ್ರಾಮಸ್ಥ ಕೆಲವು ಮುಖಂಡರು ಇದ್ರ ಗ್ರಾಮದವರು ಅವರ ಒಂದು ಸಮ್ಮುಖದಲ್ಲಿ ಇವತ್ತು ನಾವು ಟೆಂಪಲ್ ಅನ್ನ ಓಪನ್ ಮಾಡಿ ಅವರಿಗೆ ಪೂಜೆಯನ್ನು ಮಾಡ್ತಕ್ಕಂಥ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ವಿ. ಜೊತೆಗೆ ಯಾವುದೇ ರೀತಿ ಏನು ವಸ್ತುಗಳು ಏನಿದೆ ಅದನ್ನ ಯಥಾಸ್ಥಿತಿ ಏನಿದೆ ಅದನ್ನ ಇಡಬೇಕು, ಯಾವುದೇ ರೀತಿ ಅದು ಥೆಫ್ಟ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಈಗ ನಾವು ಸೀಲನ್ನ ಮಾಡಿ ಎಲ್ಲರ ಸಮ್ಮುಖದಲ್ಲಿ ಸೀಲನ್ನ ಮಾಡಿ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡ್ತಿದ್ದೀವಿ. ಅವರು ಪೂಜಾರಿ ನಂತರ ಬಂದ ನಂತರ ಅವರಿಗೆ ಈ ಒಂದು ದೇವಸ್ಥಾನನ ಹ್ಯಾಂಡ್ ಓವರ್ ಮಾಡ್ಬೇಕಂತ ನಾವು ನಿರ್ಧಾರವನ್ನು ಮಾಡಿದ್ದೀವಿ.
Okay sir.